ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾದರೂ ನಟ ದರ್ಶನ್ ಉದ್ದಟತನ ಮಾತ್ರ ಬಿಡ್ತಾ ಇಲ್ಲ, ಕಡಿಮೆ ಆಗ್ತಾ ಇಲ್ಲ. ಪೊಲೀಸರು ಜೊತೆಗಿರುವಾಗಲೇ ಮಧ್ಯದ ಬೆರಳನ್ನು ತೋರಿಸಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಅಷ್ಟೇ ಅಲ್ಲದೆ ಇವತ್ತು ದರ್ಶನ್ ಕುಟುಂಬಸ್ಥರು ಭೇಟಿಗಾಗಿ ಬಂದಿದ್ರು. ವಕೀಲರ ಜೊತೆ ಭೇಟಿಯಾಗಿ ಮುಂದಿನ ಕಾನೂನು ಹೋರಾಟದ ಬಗ್ಗೆ ಚರ್ಚೆಯನ್ನು ನಡೆಸಿದ್ದಾರೆ. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಏನೆಲ್ಲ ಆಯಿತು ಬನ್ನಿ ನೋಡೋಣ.
ದರ್ಶನ್ ಭೇಟಿಯಾದ ಪತ್ನಿ, ಸಹೋದರ, ವಕೀಲರು. ಚಾರ್ಜ್ ಶೀಟ್ ಹೊತ್ತು ತಂದ ಸಹೋದರ ದಿನಕರ್. ದರ್ಶನ್ ಜೊತೆ ಒಂದು ಗಂಟೆ ಚರ್ಚಿಸಿದ ವಕೀಲರು. ಹೌದು, ಇಂದು ದರ್ಶನ್ ಅವರನ್ನ ಭೇಟಿಯಾಗೋಕೆ ಪತ್ನಿ ವಿಜಯಲಕ್ಷ್ಮಿ, ಸಹೋದರ ದಿನಕರ್ ತೂಗುದೀಪ ಬಳ್ಳಾರಿ ಜೈಲಿಗೆ ಬಂದಿದ್ರು. ಕೈಯಲ್ಲಿ ಎರಡು ಬ್ಯಾಗ್ ಹಿಡಿದು ಜೈಲಿನಿಂದ ಹೊರಬಂದ ದರ್ಶನ್ ಸೆಕ್ಯೂರಿಟಿ ಸೆಲ್ನಿಂದ ಸಂದರ್ಶಕರ ಕೋಣೆಗೆ ದರ್ಶನ್ರನ್ನ ಮೂವರು ಜೈಲು ಸಿಬ್ಬಂದಿ ಕರೆತಂದ್ರು. ವೈಟ್ ಟೀ ಶರ್ಟ್ ಹಾಗೇನೆ ಜೀನ್ಸ್ ಪ್ಯಾಂಟ್ ಧರಿಸಿ ಬಂದ ದರ್ಶನ್ ಬಳ್ಳಾರಿ ಜೈಲಲ್ಲಿ ಬಳಲಿದ ರೀತಿಯಲ್ಲಿ ಕಾಣ್ತಾ ಇರೋ ದೃಶ್ಯ ಕಂಡುಬಂತು. ಮೊನ್ನೆ ಪತ್ನಿಗೆ ಕಾಲ್ ಮಾಡಿ ತಾಯಿಯನ್ನ ಜೈಲಿಗೆ ಕರೆದುಕೊಂಡು ಬರುವಂತೆ ಆರೋಪಿ ಹೇಳಿದ್ರು. ಆದ್ರೆ ತಾಯಿ ಮೀನಾ ಅವರು ಬಳ್ಳಾರಿ ಜೈಲಿಗೆ ಬಂದಿರಲಿಲ್ಲ. ಆದ್ರಿಂದ ದರ್ಶನ್ ಮೊಗದಲ್ಲಿ ಕೊಂಚ ಬೇಸರ ಎದ್ದು ಕಾಣ್ತಿತ್ತು. ಅಷ್ಟೇ ಅಲ್ಲದೆ ಲಾಯರ್ ಜೊತೆಗೆ ದರ್ಶನ್ ಜೈಲಿನಲ್ಲಿ ಮಾತುಕತೆಯನ್ನು ನಡೆಸಿದ್ದಾರೆ. ಮುಂದಿನ ಕಾನೂನು ಪ್ರಕ್ರಿಯೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ಎನ್ನಲಾಗಿದೆ. ಬಳ್ಳಾರಿ ಜೈಲಲ್ಲಿರುವ ಆರೋಪಿ ದರ್ಶನ್ ಅವರನ್ನ ಪತ್ನಿ ವಿಜಯಲಕ್ಷ್ಮಿ, ಸಹೋದರ ದಿನಕರ್ ತೂಗುದೀಪ, ಸಂಬಂಧಿ ಸುಶಾಂತ್ ನಾಯ್ಡು, ವಕೀಲ ಸುನಿಲ್ ಭೇಟಿ ಒಂದ್ ಕಡೆಯಾದ್ರೆ ಇನ್ನೊಂದ್ ಕಡೆ ಒಂದು ಬ್ಯಾಗ್ ತಂದಿದ್ದ ವಿಜಯಲಕ್ಷ್ಮಿ ದರ್ಶನ್ಗೆ ಡ್ರೈ ಫ್ರೂಟ್ಸ್, ಬಿಸ್ಕೆಟ್, ದೇವರ ಪ್ರಸಾದ ಎಲ್ಲವನ್ನ ತಂದಿದ್ರು. ಇವೆಲ್ಲವನ್ನ ತಪಾಸಣೆ ಬಳಿಕ ಒಳಗೆ ತೆಗೆದುಕೊಂಡು ಹೋದ್ರು. ವಿಜಯಲಕ್ಷ್ಮಿ ವಕೀಲರ ಸಮೇತ ಜೈಲಿಗೆ ಭೇಟಿ ನೀಡಿದ್ರು. ವಕೀಲರು ಮತ್ತು ಸಹೋದರ ದಿನಕರ್ ಚಾರ್ಜ್ ಶೀಟ್ ಸಮೇತ ಜೈಲಿಗೆ ಬಂದಿದ್ರು. ಬಳ್ಳಾರಿ ಜೈಲಲ್ಲಿ ಭೇಟಿಯಾದ ಪತ್ನಿ ವಿಜಯಲಕ್ಷ್ಮಿ ಹಾಗೇನೆ ವಕೀಲರು ಜಾಮೀನು ಅರ್ಜಿಗಳ ಕುರಿತು ಸುಮಾರು ಒಂದು ಗಂಟೆ ಐದು ನಿಮಿಷಗಳ ಕಾಲ ಮಾತುಕತೆಯನ್ನು ನಡೆಸಿದ್ರು. ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ಒಳಗಡೆ ಹೋಗಿ ಒಂದು ಇಪ್ಪತ್ತಕ್ಕೆ ಹೊರಗಡೆ ಬಂದ್ರು. ಬಳಿಕ ಒಂದು ಐವತ್ತಕ್ಕೆ ಹೈ ಸೆಕ್ಯೂರಿಟಿ ಸೆಲ್ಗೆ ದರ್ಶನ್ ತೆರಳಿದ ಮೇಲೆ ಒಂದು ಇಪ್ಪತ್ತಕ್ಕೆ ವಿಜಯಲಕ್ಷ್ಮಿ ಮತ್ತು ವಕೀಲರು ಹೊರಬಂದ್ರು. ನಂತರ ಸಂಜೆ ನಾಲ್ಕು ಗಂಟೆಗೆ ಆರೋಪಿ ದರ್ಶನ್ ಭೇಟಿಗೆ ಮತ್ತೆ ವಕೀಲರು ಬಂದು ಚರ್ಚೆ ನಡೆಸಿದ್ರು. ಇದೇ ವೇಳೆ ದರ್ಶನ್ ಪರ ವಕೀಲ ಸುನಿಲ್ ಮಾತನಾಡಿ, ಚಾರ್ಜ್ ಶೀಟ್ ವಿಚಾರದ ಬಗ್ಗೆ ದರ್ಶನ್ ಅವರೊಂದಿಗೆ ಮಾತನಾಡಿದ್ದೇನೆ. ಜಾಮೀನು ಅರ್ಜಿ ಹಾಕುವ ಬಗ್ಗೆ ಮಾತನಾಡಿಲ್ಲ. ಜೈಲು ಚೇಂಜ್ ಮಾಡುವ ಬಗ್ಗೆಯೂ ಚರ್ಚೆ ನಡೆದಿಲ್ಲ. ಚಾರ್ಜ್ ಶೀಟ್ನಲ್ಲಿ ಏನಿದೆಯೋ ಅದರ ಬಗ್ಗೆ ಚರ್ಚೆಯನ್ನ ಮಾಡಿದ್ದೇವೆ. ಕೆಲವೊಂದಿಷ್ಟು ಡೌಟ್ಸ್ ಇತ್ತು, ಅದರ ಕ್ಲಾರಿಫಿಕೇಶನ್ ತಗೊಂಡಿದ್ದೇನೆ. ಕೆಲವು ಕ್ಲಾರಿಟಿ ದರ್ಶನ್ ಅವರಿಂದ ತೆಗೆದುಕೊಂಡಿದ್ದು ಹಿರಿಯ ವಕೀಲರೊಂದಿಗೆ ಚರ್ಚೆಯನ್ನ ಮಾಡ್ತೇವೆ. ಕೇಸ್ ಬಗ್ಗೆ ಮಾತ್ರ ಚರ್ಚೆ ನಡೆಸಿದ್ದೇವೆ ಅಂತ ದರ್ಶನ್ ಪರ ವಕೀಲ ಸುನಿಲ್ ಹೇಳಿದ್ರು.
ಏನಿದೆ ಸರ್, ಚಾರ್ಜ್ ಶೀಟ್ ಅಲ್ಲಿ ಏನಿದೆಯೋ ಅದನ್ನ ಚರ್ಚೆ ಮಾಡಿದ್ದಾರೆ ಸರ್. ಸ್ವಲ್ಪ ಡೌಟ್ಸ್ ಇತ್ತು, ಕ್ಲಾರಿಫಿಕೇಶನ್ ತಗೊಂಡಿದ್ದೀವಿ, ಅವ್ರು ಕ್ಲಾರಿಫೈ ಮಾಡಿದ್ದಾರೆ ಅಷ್ಟೇ ಸರ್. ಬೇರೆ ಏನು ಬೇರೆ
ಅದು ಬೇಲ್ ಬೇಲ್ ಜಾಮೀನು ಸಂಬಂಧ ಅರ್ಜಿ ಯಾವ ಸಲ್ಲಿಸಬೇಕು?
ಅದೆಲ್ಲ ನಾವು ಡಿಸಿಷನ್ ತಗೊಂತೀವಿ ಸರ್. ಸೀನಿಯರ್ ಇದ್ದಾರೆ, ಅದ್ರಲ್ಲಿ ನಾವೆಲ್ಲ ಡಿಸಿಷನ್ ತಗೊಂತೀವಿ. ಚಾರ್ಜ್ ಶೀಟ್ ನಾವೆಲ್ಲ ಓದ್ತಾ ಇದೀವಿ, ನೋಡ್ಕೊಂಡು ಅದು ಡಿಸಿಷನ್ ತಗೊಂತೀವಿ. ಯಾವಾಗ ಫೈಲ್ ಮಾಡಿ ನಮ್ದು ಅದು ಪರ್ಸನಲ್ ಕಮ್ಯುನಿಕೇಶನ್ ಸರ್, ಕ್ಲೈಂಟ್ಸ್ದು, ಅಡ್ವೊಕೇಟ್ಸ್.
ಏನು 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 ಡೌಟ್ ಸರ್? ಮೇನ್ ಡೌಟ್ಸ್ ಏನು ಏನು?
ನಾನು ಅದು ಏನು ಬೇಕೋ ಕೇಳ್ಕೊಂಡಿದ್ದೀನಿ, ಅದನ್ನೆಲ್ಲ ತಮ್ಗೆ ಹೇಳೋಕ್ಕಾಗಲ್ಲ.
ಓಕೆ ಸರ್.
ಸರ್, ಈಗ ಅಂದ್ರೆ ಬೇಲ್ ಅರ್ಜಿ ಯಾವಾಗ ಹಾಕ್ತಾರೆ ಸರ್?
ಇಲ್ಲ, ನಾವೆಲ್ಲ ಏನಿಲ್ಲ ಸರ್, ಬರೀ ಕೇಸ್ ಬಗ್ಗೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಸರ್. ಕೇಸ್ ಬಗ್ಗೆ ಮಾತಾಡ್ಕೊಂಡಿದ್ದೀವಿ ಅಷ್ಟೇ.
ಸರ್, ಇವಾಗ ಬೇಲ್ ಅರ್ಜಿ ಅದು ಏನಾದ್ರು ಹಾಕೋ ಚಾನ್ಸಸ್ ಐತಾ ಸರ್?
Thank you, thank you, thank you. ಇಲ್ಲ ಇಲ್ಲ, ಸದ್ಯಕ್ಕೇನು ಇಲ್ಲ.
ಬಳ್ಳಾರಿ ಜೈಲಲ್ಲಿ ಒಣ ರೊಟ್ಟಿ ತಿಂದ್ರೂ ಇಳಿಯಲಿಲ್ಲ ಸೊಕ್ಕು. ಮಿಡಲ್ ಫಿಂಗರ್ ತೋರಿಸಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ಗಾಂಚಲಿ. ಕೊಲೆ ಆರೋಪದ ಮೇಲೆ ಜೈಲು ಸೇರಿರುವ ನಟ ದರ್ಶನ್ ಈಗ ಮತ್ತೆ ಗಾಂಚಲಿ ಶುರು ಮಾಡಿದ್ದಾರೆ. ಬಳ್ಳಾರಿ ಜೈಲಲ್ಲಿ ಖಡಕ್ ಒಣ ರೊಟ್ಟಿ ತಿಂದ್ರೂ ಸೊಕ್ಕು ಮಾತ್ರ ಕಡಿಮೆ ಆಗಿಲ್ಲ. ಮಿಡಲ್ ಫಿಂಗರ್ ಅಂದ್ರೆ ಮಧ್ಯ ಬೆರಳು ತೋರಿಸಿ ಮತ್ತೆ ಗಾಂಚಲಿಯನ್ನ ತೋರಿಸಿದ್ದಾರೆ. ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಪತ್ನಿ ಭೇಟಿಯಾಗೋಕೆ ಬಂದಿದ್ರು. ಈ ವೇಳೆ ಸೆಲ್ನಿಂದ ಹೊರಬಂದ ದರ್ಶನ್ ಮಿಡಲ್ ಫಿಂಗರ್ ತೋರಿಸಿ ಗಾಂಚಲಿ ಮಾಡಿದ್ದಾರೆ. ಜೈಲಿನ ಹೊರಗೂ ಇದೇ ದರ್ಪವನ್ನ ತೋರ್ತಾ ಇದ್ರು, ಈಗ್ಲೂ ಇದೇ ರೀತಿ ಮಾಡಿದ್ದಾರೆ. ಪೊಲೀಸರ ಜೊತೆಗೆ ಬರ್ತಾ ಇದ್ರು, ಎರಡು ಕೈಗಳಲ್ಲೂ ಮಿಡಲ್ ಫಿಂಗರ್ ತೋರುತ್ತಾ ಬಂದಿದ್ದಾರೆ. ಇನ್ನು ದರ್ಶನ್ ಸೊಕ್ಕು ಕಡಿಮೆ ಆಗಿಲ್ಲ ಅನ್ನೋದು ಇದ್ರಲ್ಲೇ ಗೊತ್ತಾಗುತ್ತೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ರು ದರ್ಶನ್ ದುರಂಕಾರ ಕಡಿಮೆ ಆಗಿಲ್ಲ. ಪೊಲೀಸರ ಮುಂದೆಯೇ ಅಸಭ್ಯ ವರ್ತನೆಯನ್ನ ತೋರಿದ್ದಾರೆ. ವಕೀಲರ ಭೇಟಿ ವೇಳೆ ದುರ್ವರ್ತನೆಯನ್ನ ತೋರಿದ್ದಾರೆ. ಜೈಲ್ಗೆ ಹೋದ್ಮೇಲೆ ಕಡಿಮೆ ಆಗುತ್ತೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಸೆಲ್ನಿಂದ ಸಂದರ್ಶಕರ ಕೊಠಡಿಗೆ ಹೋಗಿ ವಕೀಲರನ್ನ ಭೇಟಿ ಮಾಡುವಾಗ ಈ ರೀತಿ ಕೈಬೆರಳು ಸನ್ನೆ ಮಾಡಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಆರಾಮಾಗಿ ಕೂತು ಸಿಗರೇಟ್ ಸೇದ್ತಿದ್ದಕ್ಕೆ ಅಲ್ಲಿಂದ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಆದ್ರೂ ಈ ರೀತಿ ದುರ್ವರ್ತನೆ ತೋರೋದು ನಟ ದರ್ಶನ್ ಮುಂದುವರಿಸಿದ್ದಾರೆ. ಜೈಲಲ್ಲಿ ಪೊಲೀಸರ ಮಧ್ಯೆ ಇದ್ದು ದರ್ಶನ್ ವರ್ತನೆ ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿದೆ. Veeresh Nayak L, Zee Kannada News, Ballari. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.